The Kolar times Kannada ನ್ಯೂಸ್ಗೆ ಸ್ವಾಗತ. ಮಾದಕ ವಸ್ತುಗಳನ್ನು ಬಳಸಬೇಡಿ, ಸಮಾಜದ ಬದ್ಧತೆಗೆ ಅಪಾಯ. ಕೆಜಿಎಫ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಂ ರಜಪೂತ್ ಅವರು ಮಾದಕ ವಸ್ತುಗಳ ಬಳಕೆಯ ದುಷ್ಪರಿಣಾಮಗಳ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. ಅವರು ಹೇಳುವಂತೆ, ಮಾದಕ ವಸ್ತುಗಳನ್ನು ಬಳಸುವುದು ಸುಲಭವಾದರೂ, ಅದರಿಂದ ಹೊರಬರುವುದು ಬಹಳ ಕಷ್ಟ. ಒಮ್ಮೆ ವ್ಯಸನಕ್ಕೆ ತುತ್ತಾದರೆ, ಅದು ಸಂಪೂರ್ಣ ನಿಯಂತ್ರಣ ಸಾಧಿಸುತ್ತದೆ. ಆದ್ದರಿಂದ, ಮಾದಕ ವಸ್ತುಗಳಿಂದ ದೂರವಿರಲು ಅವರು ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಎಸ್ಪಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾದಕ ವಸ್ತುಗಳ ತಯಾರಿಕೆ ಮತ್ತು ಮಾರಾಟದ ಬಗ್ಗೆ ಮಾಹಿತಿ ನೀಡುವಂತೆ ಸಾರ್ವಜನಿಕರಲ್ಲಿ ಕೋರಿದರು.
ನಾನು ಶಿವಾಂಶು ರಾಜ್ಪೂತ್, ಎಸ್ ಪಿ ಕೆಜಿಎಫ್. ನಮ್ಮ ಸಮಾಜದಲ್ಲಿ ಡ್ರಗ್ಸ್ ಎಂಬ ವಿಷ ಹೇಗೆ ಹರಡುತ್ತಿದೆ ಎಂಬುದರ ಬಗ್ಗೆ ನಿಮಗೆ ಅರಿವು ಮೂಡಿಸಲು ಬಂದಿದ್ದೇನೆ. ಮಾದಕ ವಸ್ತುಗಳು ಲೋಕಕ್ಕೆ ಕಾಲಿಡುವುದು ಸುಲಭ, ಆದರೆ ಹೊರಬರುವುದು ಅತ್ಯಂತ ಕಷ್ಟಕರ. ಒಂದು ಬಾರಿ ಡ್ರಗ್ಸ್ ಸೇವಿಸಿದರೆ ಅದು ಮೆದುಳಿನ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಸಾಧಿಸುತ್ತದೆ. ಇದು ಭವಿಷ್ಯವನ್ನು ಹಾಳು ಮಾಡುವ ಅಪಾಯಕಾರಿ ಬೆಂಕಿಯಾಗಿದೆ. ಡ್ರಗ್ಸ್ ಸೇವನೆಯು ನಿಮ್ಮ ದೇಹ ಮತ್ತು ಮನಸ್ಸನ್ನು ವಿನಾಶದ ಹಾದಿಗೆ ತಳ್ಳುತ್ತದೆ. ಇದು ಕೇವಲ ವೈಯಕ್ತಿಕ ಸಮಸ್ಯೆ ಅಲ್ಲ, ಇದು ನಿಮ್ಮ ಕುಟುಂಬ ಮತ್ತು ಸಮಾಜದ ಭದ್ರತೆಗೆ ಅಪಾಯ. ಮಾದಕ ವ್ಯಸನವು ವ್ಯಕ್ತಿಯನ್ನು ಕಳ್ಳತನ, ಸುಲಿಗೆಯಂಥ ಅಪರಾಧದ ಕಡೆಗೆ ಕರೆದೊಯ್ಯುತ್ತದೆ. ಯಾರಾದರೂ ಡ್ರಗ್ಸ್ ಪಡೆಯುತ್ತಿದ್ದರೆ ಅದರ ಕಣ್ಣುಗಳು ಎಲ್ಲೆಡೆ ಇವೆ. ಮಾದಕ ವಸ್ತು ಮಾರಾಟಗಾರರು ನಮ್ಮ ಯುವ ಪೀಳಿಗೆಯ ಶತ್ರುಗಳು. ಅಂತಹ ಪೆಡ್ಲರ್ಗಳನ್ನು ಮತ್ತು ಅವರ ಜಾಲವನ್ನು ಬೇರು ಸಹಿತ ಕಿತ್ತೊಗೆಯಲು ಪೊಲೀಸ್ ಇಲಾಖೆ ಸದಾ ಸಿದ್ಧವಿದೆ. ಮಾದಕ ವಸ್ತುಗಳನ್ನು ಸೇವಿಸುವುದು, ತಯಾರಿಸುವುದು, ಸಾಗಿಸುವುದು, ಮಾರಾಟ ಮಾಡುವುದು, ಬೆಳೆಯುವುದು ಮತ್ತು ಅವುಗಳನ್ನು ಒಳಗೊಂಡಿರುವ ಕಾನೂನುಬಾಹಿರ ಚಟುವಟಿಕೆಗಳಿಗೆ ಹಣಕಾಸು ಒದಗಿಸುವಂತಹ ಅಪರಾಧಗಳು ಸಾಬೀತಾದರೆ ಕನಿಷ್ಠ ಒಂದು ವರ್ಷದಿಂದ ಹತ್ತು ವರ್ಷದವರೆಗೆ ಕಠಿಣ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ ಮತ್ತು ಈ ಶಿಕ್ಷೆಯನ್ನು ಇಪ್ಪತ್ತು.